ನಕ್ಷತ್ರ ಕವಿ ಮತ್ತು ಕವನ ಕಾರ್ಯಕ್ರಮದಲ್ಲಿ ಮತ್ತೋರ್ವ ಕವಿಗಳು, ಇವಾಗ ಬರಹಗಾರರು ಆಗಿರುವಂತಹ ಸಾಲಿನ್ ನಿಸಾರ್ ಅಹಮದ್ ಅವರು ಬಂದಿದ್ದಾರೆ. ಹೂವಿನಹಡಗಲಿ ತಾಲೂಕಿನಿಂದ ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾರೆ, ಅನೇಕ ಗೋಷ್ಠಿಗಳನ್ನು ನೆರವೇರಿಸ್ತಾರೆ, ನಂತರ ಅನೇಕ KANNADA ಪರ ಕೆಲಸವನ್ನು, ಸಾಹಿತ್ಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ನಕ್ಷತ್ರ ಕವಿ ಮತ್ತು ಕವನ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ವಾಹಿನಿ ಪರವಾಗಿ ಅತ್ಯಂತ ಆದರಣೀಯವಾದ ಸ್ವಾಗತ, ನಮಸ್ಕಾರಗಳು.
ಧನ್ಯವಾದಗಳು.
ಸರ್, ನೀವು ಸಂಕ್ಷಿಪ್ತ ಪರಿಚಯವನ್ನು ಮಾಡ್ಕೊಳ್ಳೋದಾದರೆ.
ಆತ್ಮೀಯ ಎಲ್ಲ ನಕ್ಷತ್ರ ವಾಹಿನಿ ವೀಕ್ಷಕರಿಗೆ ಹಾಗೂ ಎಲ್ಲ KANNADA ಅಭಿಮಾನಿಗಳಿಗೆ ಹಾಗೂ ನಮ್ಮೆಲ್ಲರ ಪೋಷಕ ತಾಯಿ ತಾಯಿ ಭುವನೇಶ್ವರಿಗೆ ಭಕ್ತಿಪೂರ್ವಕವಾಗಿ ನಮಿಸುತ್ತಾ, ನನ್ನ ಹೆಸರು ನಿಸಾರ್ ಅಹಮದ್ ಸಾಲಿನ್ ಅಂಥೇಳಿ. ನನ್ನ ಮೂಲ ವೃತ್ತಿ ಬಂದುಬಿಟ್ಟು ದೈಹಿಕ ಶಿಕ್ಷಕ. ಆದರೆ ವಿಶೇಷ ಏನಂದರೆ ನನಗೆ ಸ್ವಲ್ಪ KANNADA ಸಾಹಿತ್ಯದ ಮೇಲೆ ವಿಶಿಷ್ಟವಾಗಿರ್ತಕ್ಕಂಥ ಪ್ರೀತಿ. ಹಾಗಾಗಿ ನಾನು ಸಾಹಿತ್ಯದ ಜೊತೆ ಜೊತೆಗೇ ನಾನು ವೃತ್ತಿ ಮಾಡ್ತಾ ಸ್ವತಃ ಒಬ್ಬ ಶಿಕ್ಷಕನಾಗಿ ಸಂಘಟನೆಗಾಗಿ ಹಲವಾರು ಕಾರ್ಮಿಕ ಸಂಘಟನೆಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥ ಅನುಭವ ಇದೆ. ರಾಜ್ಯದ ವಿವಿಧ ಸಂಘಟನೆಗಳಲ್ಲಿ ವಿದ್ಯಾರ್ಥಿ ಫೆಡರೇಷನ್ನ ನಾಯಕನಾಗಿ ಹಾಗೂ ಅನೇಕ ಬಿಸಿಯೂಟ ಕಾರ್ಯಕರ್ತರ ಫೆಡರೇಷನ್ನ ಒಬ್ಬ ಸಂಚಾಲಕನಾಗಿ ಹೀಗೆ ಹತ್ತು ಹಲವು ರಂಗಗಳಲ್ಲಿ ಕೆಲಸ ಮಾಡುತ್ತಾ, ಹಾಗೆ KANNADA ಇತ್ತೀಚೆಗೆ ನಶಿಸಿ ಹೋಗ್ತಕ್ಕಂತಹ ನಶಿಸಿ ಹೋಗ್ತಕ್ಕಂತಹ ಕಾಲಘಟ್ಟದಲ್ಲಿ ನಾನೇ ಸ್ವತಃ ಒಂದು KANNADA ಶಾಲೆಯನ್ನು ಕಟ್ಟಿರುತ್ತೇನೆ. ಅದು ಜ್ಞಾನಜ್ಯೋತಿ ಅಂಥೇಳಿ ಒಂದು KANNADA ಶಾಲೆಯನ್ನು ಕೊಟ್ಟು ಒಂದು ಸ್ನೇಹ ಸಾಗರ ಎಂಬ ವಿದ್ಯಾಸಂಸ್ಥೆಯನ್ನು ಅಡಿಯಲ್ಲಿ ಆ ಶಾಲೆಯನ್ನು ಕಟ್ಟಿ ಇಂದಿಗೆ ಹದಿನಾಲ್ಕು ವರ್ಷಗಳು ತುಂಬಿ ಹದಿನೈದನೇ ವರ್ಷಕ್ಕೆ ಕಾಲಿಟ್ಟಿದೆ. ಅಲ್ಲಿ ಇಂಗ್ಲೀಷ್ನಲ್ಲಿ ಯಾವುದೇ ರೀತಿಯ ಶಿಕ್ಷಣ ಇಲ್ಲ. ಕನ್ನಡಕ್ಕಾಗಿ ನಾವು ಆದರೂ ಏನಾದರೂ ಒಂದು ಕೊಡುಗೆ ಕೊಡೋಣ ಅಂಥೇಳಿ ನಿಟ್ಟಿನಲ್ಲಿ ಮಾಡ್ತಾ ಇದ್ದೀನಿ. ಜೊತೆಗೆ ಇನ್ನು ಇನ್ನು ಮುಖ್ಯವಾಗಿ ಮುಂದುವರೆದು ಹೇಳೋಕ್ಕಾದರೆ ನಾನು ಈಗ ಎರಡು ಮೂರು ಕವನಗಳು ಈಗಾಗಲೇ ಮುದ್ರಣ ಹಂತದಲ್ಲಿದೆ. ಒಂದು ಹೊತ್ತು ಮಾರಿ ತುತ್ತು ಕಂಡವಳು, ಎರಡನೇದು ಒಲವಿನ ಎರಡು ಹನಿ ಅಂತೇಳಿ, ಇನ್ನೊಂದು ಸ್ವಲ್ಪ ಮುದ್ರಣ, ಹಾಗೆ ಚಿಕ್ಕ ಪುಟ್ಟ ಕತೆ ಕವನ, ಹೀಗೆ ಅನೇಕ ಸಂಘಟನೆಗಳನ್ನು ಮಾಡ್ತಾ ಮಾಡ್ತಾ ನನ್ನ ಸಾಹಿತ್ಯ ಕೃಷಿ ಸಾಗ್ತಾ ಇದೆ ಸರ್. ಹೀಗೆ ತಮ್ಮ ವಾಹಿನಿಗೆ ನಮ್ಮನ್ನು ಸ್ವಾಗತಿಸೋಕ್ಕಾಗಿ ತಮ್ಮನ್ನು ಕೂಡ. ಹಾಗೆ ನಾನು ಇನ್ನು ಈ ಸಂದರ್ಭದಲ್ಲಿ ಇನ್ನೂ ಹೆಚ್ಚು ಹೇಳಬೇಕಂದ್ರೆ ನಾನು ಈ ಕ್ಷೇತ್ರಕ್ಕೆ ಬರಬೇಕಾಗಿರೋಕ್ಕೆ ಮೂಲ ಕಾರಣ ಒಬ್ಬರು ನನ್ನ ನೆಚ್ಚಿನ ಗುರುಗಳಾಗಿರ್ತಕ್ಕಂತಹ ಲಾಕ್ಡೌನ್ ಹಂತದಲ್ಲೇ ನಾವು ಕವಿಗಳಾಗಿದ್ದು, ಲಾಕ್ಡೌನ್ ಬೀಳಿಲ್ಲ ಅಂದರೆ ಬಹುಶಃ ನಾವು ಕವಿಗಳಾಗ್ತಿದ್ವೇ ಇಲ್ಲ ಗೊತ್ತಿಲ್ಲ. ಆ ಲಾಕ್ಡೌನ್ ನಮಗೆ ಒಂದು ಒಳ್ಳೆಯ ಕವಿ ಆಗಲಿಕ್ಕೆ ಅಂತ ಪ್ರೇರಣೆ ಆಯಿತು. ಅದಕ್ಕೆ ವಿಶೇಷವಾಗಿ ನನಗೆ ಬರವಣಿಗೆ ಕಲಿಸಿರ್ತಕ್ಕಂಥ ನಮ್ಮ ಮಧುನಾಯಕ್ ಸರ್ ಹಾಗೂ ಬಾರವಲಿ ಸರ್, ಹಾಗೆ ನನ್ನ ಸ್ನೇಹಿತರಾಗಿರ್ತಕ್ಕಂತಹ ಕಾರ್ತಿಕ್ ಆಚಾರ್ಯ ಹಾಗೂ ಆಲೇಶ್ ಅಕ್ಕಂಡಿ ಅವ್ರನ್ನ ಸಹ ಈ ಸಂದರ್ಭದಲ್ಲಿ ನೆನೆಸುತ್ತಾ ನನ್ನ ಸಾಹಿತ್ಯ ಕೃಷಿಗೆ ಅವ್ರು ಪರಿಚಯ ಮಾಡಿದರು. ಇವತ್ತು ಆ ಪರಿಚಯದ ಜೊತೆ ಜೊತೆಗೆ ನನಗೊಂದು ವಿಶೇಷವಾಗಿರ್ತಕ್ಕಂಥ ಹೆಸರಿನ ಸಹ ಅವ್ರು ಕೊಡ್ತಾರೆ. ನನ್ನ ಸ್ವಲ್ಪ ವೈಚಾರಿಕ ಚಿಂತನೆಗಳತ್ತ ನನ್ನ ಬರಹಗಳು ಸ್ವಲ್ಪ ಸಾಗ್ತವೆ. ಜೊತೆಗೆ ಇನ್ನೂ ಏನು ಹೇಳಬೇಕಪ್ಪ ಅಂದರೆ, ನನಗೆ ಅವರೊಂದು ಹೊಡ್ ಕೊಟ್ಬಿಟ್ಟಾರ, ಅದು ಎಷ್ಟರ ಮಟ್ಟಿಗೆ ಆ ವರ್ಡಿಗೆ ನನ್ನ ಸಮಂಜಸ ಅಂತಲೂ ಗೊತ್ತಿಲ್ಲ. ಅದಕ್ಕೆ ನನಗೆ ಶಬ್ದ ಪ್ರಿಯ, ಶಬ್ದ ರಾಜ, ಹೀಗೆ ಈ ಈ ಈ ರೀತಿಯಿಂದ ಕರೀತಾರೆ ಸರ್ ನಾನು.
ನಿಮ್ಮ ಸಂಕ್ಷಿಪ್ತ ಪರಿಚಯ ಅಂತ ಹೇಳಿ ಸುದೀರ್ಘ ಪರಿಚಯನೇ ಆಯಿತು ನಮಗೆಲ್ಲರಿಗೂ, ಭಾಳ ಖುಷಿ ಆಯಿತು.
ಹ್ಞೂ
ಈ KANNADA ರಾಜ್ಯೋತ್ಸವ ಅಥವಾ ಈ ಸು KANNADA ಸಂಭ್ರಮಕ್ಕೆ ನೀವು ನಮ್ಮ ನಕ್ಷತ್ರ ಕವಿ ಮತ್ತು ಕವನ ಗೋಷ್ಠಿಗೆ ಯಾವ ಕವನವನ್ನು, ಯಾವ ವಿಷಯವನ್ನು ಆಯ್ಕೊಂಡಿದ್ದೀರಿ?
ಸರ್ ಸರ್ ನನ್ನ KANNADA ನುಡಿಗೆ ಸಂಬಂಧಪಟ್ಟಂತಕ್ಕಿಂತ ಪ್ರಕೃತಿ ಮೇಲೇ ನನಗೆ ತುಂಬ ಇಷ್ಟ. ಸೊ ನಾನು ಪ್ರಕೃತಿ ಮೇಲೆ ಮತ್ತು ವೈಚಾರಿಕವಾಗಿರ್ತಕ್ಕಂಥ ಕೃತಿಗಳನ್ನು, ಕವನಗಳನ್ನು ಮತ್ತು ಸಣ್ಣ ಸಣ್ಣ ಬರಹಗಳನ್ನು ಬರಿತಾ ಇರ್ತೀನಿ. ಅದು ಈ ವಾಹಿನಿ ಮೂಲಕ ನಾನು ಸೂರ್ಯ ಅಥವಾ ನೇಸರನ ಬಗ್ಗೆ ಒಂದು ಸಣ್ಣದಾಗಿರ್ತಕ್ಕಂಥ ಕವನವನ್ನು ವಾಚಿಸ್ತೀನಿ ಸರ್.
ವಾಚನ ಮಾಡಿ, ಖಂಡಿತ ವಾಚನ ಮಾಡಿ.
ಜಗದಂಗಳದಿ ಬೆಳಗಿ ಬಂದ ನೇಸರ ಇಳಿಯ ಕೇಶ ಇಳಿಯ ಕೇಶ ರಾಶಿಯ ಮೇಲೆ ಕಿರಣವ ಸೂಸಿ ರಾಶಿ ರಾಶಿ ಜೀವಸಂಕಲದ ಹೃದಯಗಳ ಮೇಲೆ ರುಜು ಮಾಡಿದನು. ಬಡವ ಬಲ್ಲ ಬಡವ ಬಲ್ಲಿದ ಎಂಬ ಭೇದವಿಲ್ಲದೆ ಎಲ್ಲರ ಒಡಲಾಳದ ಭಾವ ಅರಿತು ನಸು ನಗುತ್ತಾ ಕಾಂತಿಯ ಕಿರಣ ಸೂಸಿ ರುಜು ಮಾಡಿದನು. ಬೆಳ್ಳಿ ಮೋಡಗಳ ಕುದುರೆ ಏರಿ ಅಂಬರದ ಮೇಲೆ ಸವಾರಿ ಮಾಡಿ ಇನಿಧನಿಗಳ ಕಲವರ ಕೇಳಿ ರುಜು ಮಾಡಿದನು. ಅಕ್ಕರೆಯ ಅಕ್ಷಯ ಪಾತ್ರೆ ಹಿಡಿದು ಭೂತಾಯಿಯ ಮಡಿಲಲ್ಲಿ ತುಸು ಅನ್ನವ ಹಾಕಿ ಜಗದ ನಿಯಮಿಗೆ ನಿಯಮ ನಿಷ್ಠೆಗೆ ತೆಲೆವಾಗಿ ರುಜು ಮಾಡಿದನು. ಹೀಗೆ ನಾನು ಸೂರ್ಯ ಮತ್ತು ಬೇರೆ ಬೇರೆ ಪ್ರಕೃತಿಯಲ್ಲಿರ್ತಕ್ಕಂಥ ಮರ ಗಿಡಗಳ ಮೇಲೆ ಮತ್ತು ಸ್ವಲ್ಪ ಬೇರೆ ಬೇರೆ ಥರ ಲೇಖನಗಳನ್ನು ಸಹ ಬರಿತೀನಿ ಸರ್. ಅದರಲ್ಲೂ
ಅಂದರೆ ಒಂದೇ ವಿಷಯಕ್ಕೆ ನೀವು ಅಂಟುಕೊಂಡಿದ್ದಾರಾ, ಪ್ರಕೃತಿಯನ್ನು ಒಂದೇ ವಿಷಯಕ್ಕೆ?
ಬೇರೆ ಬೇರೆ ವಿಷಯ ಬೇರೆ ಬೇರೆ ಸರ್. ಉದಾಹರಣೆಗೆ ನಾನು ಜಾಲಿ ಮರದ ಮೇಲೆ ಒಂದು ಕವನವನ್ನು ಬರೆದಿದ್ದೆ ಸರ್. ಹಾಗೆ ಇಲಿ ಮೇಲೆ ಒಂದು ಕವನವನ್ನು ಬರೆದಿದ್ದೆ. ಹೀಗೆ ಮತ್ತು ಈ ಸಮಾಜದಲ್ಲಿರ್ತಕ್ಕಂಥ ಕೆಲವೊಂದು ಅನ್ಯಾಯ ಅವುಗಳನ್ನು ನೋಡಿ ನಾನೊಂದು ಸ್ವಲ್ಪ ನಮ್ಮೂರ ಕೋಣ ಅಂಥೇಳಿ, ಆಮೇಲೆ ಸೀಳು ನಾಯಿಗಳು ಅಂಥೇಳಿ ಈ ರೀತಿ ಕವನಗಳನ್ನು ನಾನು ಸಹ ಬರಿತಾ ಬರಿತಾ ಹೊಂಟಿದ್ದೆ.
ನಿಮ್ಮ ಪ್ರಕಾರ ಸಾಹಿತ್ಯ ಯಾವ ರೀತಿಯಾಗಿ ಬರೆದ್ರೆ ಪ್ರಭಾವ ಬೀರ್ಬೋದು ಸಮಾಜಕ್ಕೆ?
ಹ್ಞೂ ಸರ್. ಸ ಸಮಾಜದ ಎಲ್ಲ ಓರೆಕೋರೆಗಳನ್ನು ತಿದ್ದುವನೇ ನಿಜವಾದ ಕವಿ ಸರ್. ಅದ್ರ ಜೊತೆಗೆ ಅವನನ್ನು ಬದುಕನ್ನು ಕಟ್ಕೋಬೇಕು, ಸಮಾಜನೂ ತಿದ್ದಬೇಕು, ತಾನು ಆದರ್ಶಪ್ರಾಯವಾಗಿದ್ದಾಗ ಮಾತ್ರ ಸಮಾಜ ಮತ್ತು ತಾನು ಸುರಿ ಸುಸ್ಥಿರವಾಗಿರ್ತತಿ ಅಂಥೇಳಿ ನನ್ನ ಅಭಿಪ್ರಾಯ ಸರ್.
ಅಂದರೆ ಸಮಾಜ ಸಮಾಜಕ್ಕೆ ಕವಿ ಅವಶ್ಯ ಇದೆ.
ಇದೆ, ಖಂಡಿತವಾಗಿದೆ ಸರ್. ಕವಿ ಇದ್ದಾಗಲೇ ಅದು ಬರೇ ಕಲ್ಪನೆಯ ಕವಿ ಅಂದರೆ ಬೇರೆ ಬರೀ ಕಲ್ಪನೆ ಅಲ್ಲ, ಕವಿ ಜೊತೆಗೆ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವನೇ ನಿಜವಾದ ಕವಿ ಅಂಥೇಳಿ ನನ್ನ ಭಾವ ಸರ್.
ಹಾಗಾದರೆ ಈಗ ಯಾವ ರೀತಿಯಲ್ಲಿ ಪರಿಣಾಮ ಬೀರ್ಬೋದು? ಅವು ಪರಿಣಾಮ ಬೀರಿದಾವ?
ಖಂಡಿತ ಬೀಳ್ತಾವೆ ಸರ್.
ಬೀರ್ತಾವ.
ಹಾಂ, ಈಗ ನೂರಕ್ಕೆ ಹತ್ತು ಜನಕ್ಕೆ ಬಿಡಲಿಲ್ಲ ಅಂದರೆ ಎಲ್ಲೋ ಒಬ್ಬರಿಬ್ಬರು ಆಗ್ಬೋದು ಪರಿವರ್ತನೆ ಅನ್ನೋ ನನ್ನ ಭಾವನೆ ಸರ್.
ನೂರಕ್ಕೆ ಕನಿಷ್ಠ ಭಾಗ ಒಂದು ಶೇಕಡ ಒಂದು ಭಾಗ ಆದರೂ ಕೂಡ ಸಾರ್ಥಕತೆ.
ಒಂದು ಒಂದು ಅದೇ ಒಂದು ಕೋತಿ ಇಡೀ ಕಾ ಕಾಡನ್ನೇ ನಾಶ ಮಾಡಬೇಕಾದ್ರೆ ಒಬ್ಬರು ಪರಿವರ್ತನೆ ಆದರೆ, ನಾವು ಮತ್ತು ನಾನು ಪರಿವರ್ತನೆ ಆದರೆ ಖಂಡಿತವಾಗ್ಲೂ ಈ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯತೆ ಇದೆ ಅಂತೇಳಿ ನನ್ನ ಅಭಿಪ್ರಾಯ.
ವೀಕ್ಷಕರೇ ಅಂತ ಹೇಳಿದ್ರೆ ಎಲ್ಲವನ್ನ ಸರಿ ಮಾಡು, ಮೊದಲು ನಿನ್ನಿಂದ ಶುರು ಮಾಡುವಂಥ ಚಿಂತನೆಯೊಂದಿಗೆ ಈ ಒಂದು ಆ ಸಮಾಜದಲ್ಲಿ ಕವಿ ಅವಶ್ಯ ಇದೆ, ಎಲ್ಲವನ್ನು ಸರಿ ಮಾಡಬೇಕು, ಮೊದಲು ನನ್ನಿಂದ ಶುರು ಆದ್ರೆ ಮಾತ್ರ ಏನೋ ತಿದ್ದಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಚಿಂತನೆಯೊಳಗೆ ಇವತ್ತು ಕವನವನ್ನು ವಾಚನ ಮಾಡಿದ್ದಾರೆ.
ಖಂಡ್ ಖಂಡಿತ ಸರ್, ಖಂಡಿತ ಸರ್.
KANNADA ರಾಜ್ಯೋತ್ಸವ ಸುವರ್ಣ ಸಂಭ್ರಮಕ್ಕೆ ಇವತ್ತು ನಕ್ಷತ್ರ ಕವಿ ಮತ್ತು ಕವನ ಅಂತ ಗೋಷ್ಠಿಗೆ ನಮ್ಮ ಕರೆಗೆ ಓಗೊಟ್ಟು ಅತ್ಯಂತ ಆದರಣೀಯವಾಗಿ ಅಭಿಮಾನದಿಂದ ಭಾಗಿಯಾಗಿದ್ದೀರಿ. ಆ ನಕ್ಷತ್ರ ಕವಿ ಮತ್ತು ಕವನ ಎನ್ನುವಂಥ ಗೋಷ್ಠಿ ಬಗ್ಗೆ ತಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು.
ಖಂಡಿತ ಸುಂದರವಾದ ಮತ್ತು ಅದ್ಭುತವಾಗಿರ್ತಕ್ಕಂಥ ಕಲ್ಪನೆ ಸರ್. ಎಲ್ಲೋ ಕವಿಗಳು ಇರಿತೀವಿ, ಬರಿತೀವಿ, ಎಲ್ಲೆಲ್ಲೋ ಮೂಲೆಗುಳಿತೀವಿ. ನಮ್ಗೆ ಯಾವುದೇ ನಾವು ಬರೆದಿರ್ತಕ್ಕಂಥ ಕತೆ ಆಗಲಿ ಕವನ ಆಗಲಿ ಅದು ದಾಖಲೆ ಆಗಲ್ಲ. ಮುಂದಿನ ಜನ್ರೇಷನಿಗೆ ನಮ್ಮ ಮಕ್ಕಳು ಅಥವಾ ನಮ್ಮ ಗುರುಗಳು, ಹಿರಿಯರು ನಮ್ಮ ಮಕ್ಕಳು ಈ ರೀತಿ ಬರೀತಾರಲ್ಲಪ್ಪ, ಅವರು ಸಮಾಜಕ್ಕೊಂದು ಏನಾದರೂ ಕೊಡುಗೆ ಕೊಟ್ಟಾರ ಅನ್ನೋ ನಿಟ್ಟಿನಲ್ಲಿ ಯೋಚನೆ ಮಾಡಿದಾಗ ಖಂಡಿತವಾಗಿರ್ತಕ್ಕಂಥ ಈ ರೀತಿ ಕೆಲಸ ಪ್ರತಿಯೊಂದು ವಾಹಿನಿಗಳು ಮಾಡ್ತಕ್ಕಂಥ ಆದ್ಯ ಕೊರತೆಗೆ ಜೊತೆಗೆ ಕನ್ನಡದ ಉಳಿವಿಕೆಯಾಗಿ ಇಂದಿನ ಕಾಲದಲ್ಲಿ ಇಂಥ ಕಾರ್ಯಕ್ರಮಗಳು ತುಂಬ ಅವಶ್ಯ. ಹೆಚ್ಚೆಚ್ಚು ಈ ರೀತಿ ಕಾರ್ಯಕ್ರಮಗಳಲ್ಲಿ ಹೊಸ ಹೊಸ ಕವಿಗಳು, ಹೊಸ ಹೊಸ ಪ್ರತಿಭೆಗಳು ನಿಮ್ಮ ವೇದಿಕೆ ಮೂಲಕ ಸಮಾಜದಲ್ಲಿ ಬರಲಿ ಅಂಥೇಳಿ ನನ್ನ ಆಸೆ. ನಿಮ್ಮೆಲ್ಲರಿಗೂ ನನ್ನ ನಕ್ಷತ್ರ ವಾಹಿನಿಗೆ ಮತ್ತೊಮ್ಮೆ ಮಗದೊಮ್ಮೆ ಅತ್ಯಂತ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನಮ್ಮ ಕರೆಗೆ ಓಗೊಟ್ಟು ಅನೇಕ ಸಮಾಜಕ್ಕೆ ಕವಿ ಅವಶ್ಯ ಇದೆ ಅಂತಕ್ಕಂತಹ ಮಾಹಿತಿಯೊಂದಿಗೆ ಸುಂದರವಾಗಿರ್ತಕ್ಕಂತಹ ಒಂದು ಕವನವನ್ನು ತಮ್ಮೆಲ್ಲರಿಗೆ ಹಂಚಿಕೊಂಡಿರುವಂತಹ ಆ ನಿಸಾರ್ ಸಾಲಿನ್ ಅಹಮದ್, ಹೊಳಗುಂದಿ, ಹೂವಿನಹಡಗಲಿ ತಾಲೂಕು ಇವರಿಗೆ ನಕ್ಷತ್ರ ವಾಹಿನಿಯ ಪರವಾಗಿ ಮತ್ತು ಎಲ್ಲ ಸಾಹಿತ್ಯ ಅಭಿಮಾನಿಗಳ ಪರವಾಗಿ ಅತ್ಯಂತ ಅಭಿಮಾನದ ಧನ್ಯವಾದಗಳು.
ನಮಸ್ಕಾರ.
Nakshatra T V local news, ಇದು ನಿಮ್ಮದೇ ಧ್ವನಿ.